ಜಾತೀಯತೆಯ ಅಂಧಕಾರದಲ್ಲಿ ಮುಳುಗಿ ತಾರತಮ್ಯದ ಬೇಗೆಯಲ್ಲಿ ಬೆಂದು ನಶಿಸಿ ಹೋಗುತ್ತಿರುವ ಸಮಾಜಕ್ಕೆ ಜಾತಿ ನಿರಪೇಕ್ಷತೆಯಿಂದ ದಾನ ಧರ್ಮಗಳನ್ನು ಮಾಡಿ ನೊಂದ ಜೀವಗಳಿಗೆ ಆಸರಿಯಾದ ಅಪರೂಪದ ವ್ಯಕ್ತಿ ದಿನೇಶ್ ರೆಡ್ಡಿ ಎಂದು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂಟು ರಾಮಚಂದ್ರ ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ದಿನೇಶ್ ರೆಡ್ಡಿ ಅವರ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ, ಸೇವೆ ತೋರ್ಪಡಿಕೆ ಆಗಬಾರದು, ಅದು ಪ್ರತಿಯೊಬ್ಬರ ಜವಾಬ್ದಾರಿಯ ಸಂಕೇತವಾಗಬೇಕು ಎಂದು ತತ್ವ ಆದರ್ಶಗಳನ್ನು ತನ್ನ ಜೀವನದಲ್ಲಿ ರೂಢಿಸಿಕೊಂಡ ದಿನೇಶ್ ರೆಡ್ಡಿ ಅವರು ಎಲೆಮರೆಯ ಕಾಯಿಯಂತೆ ನಿರಂತರವಾಗಿ ದೀನದಲಿತ ಬಡ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಹಾಯ ಹಸ್ತ ಮತ್ತು ಅನಾರೋಗ್ಯದಿಂದ ಬಳಲುವವರಿಗೆ ಆರೋಗ್ಯ ವೆಚ್ಚ ಭರಿಸುವ ಪ್ರವೃತ್ತಿ ಬೆಳೆಸಿಕೊಂಡಿದ್ದಾರೆ. ಅವರ ಈ ಸೇವೆ ಕಾರ್ಯವನ್ನ ಗುರುತಿಸಿ ನಮ್ಮ ಸಂಘಟನೆ ವತಿಯಿಂದ ಸನ್ಮಾನಿಸಲಾಗುತ್ತೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ, ಜಿಲ್ಲಾಧ್ಯಕ್ಷ ಅಮರೇಶ್, ವೆಂಕಟೇಶ್, ಜೈ ಭಾರತ್ ಜಾಗೃತಿ ವೇದಿಕೆ ಜೈ ಭಾರತ್ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು. ಕನ್ನಡದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.
ಆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಇನ್ನೂ ಸೇವೆ ಮಾಡಿ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನನ್ನ ಈ ಮಾತು ನಾನು ಮುಗಿಸಿ ಹ್ಮ್, ಇದು ಮಾಡ್ತಾ ಇದ್ದೀನಿ.
ರೀತಿಯಾದಂಥ ತಾರತಮ್ಯಗಳನ್ನು ಎಣಿಸದೆ ಹಸಿವಿನಿಂದ ಬಳಲ್ತಕ್ಕಂಥವ್ರಿಗೆ ಹಸಿವಿನ ಹಸಿವಿನ ನೀಗಿಸುವಂಥದ್ದು, ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕವಾಗಲಿ, ಬಟ್ಟೆ ಆಗಲಿ, ಬ್ಯಾಗ್ಸ್ ಆಗಲಿ, ಅವರ ಒಂದು ಮಾಸಿಕ ಭತ್ಯೆಗಳಂದರೆ ಅವರ ಒಂದು ಫೀಸ್ ಆಗಲಿ ಏನಾದರೂ ಇಲ್ಲ ಅಂತ ಹೇಳಿದಾಗ ಅವರ.